ಗುರಿಯಿಲ್ಲದ ಬಾಣದಂತೆ ಇಷ್ಟು ದಿನ ಅಲೆದಾಡಿದ್ದು ಸಾಕು. ನಿಮ್ಮ ಸಾಮರ್ಥ್ಯ ಏನೆಂಬುದು ಜಗತ್ತಿಗೆ ಗೊತ್ತಾಗುವ ಸಮಯ ಬಂದೇ ಬಿಟ್ಟು. ಧನುರಾಶಿಯವರೇ, ನೀವು ಅಗ್ನಿತತ್ವದವರು, ಸೋಲನ್ನು ಎಂದು ಒಪ್ಪಿಕೊಳ್ಳದವರು. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಸಿಗದೆ ನಂಬಿದವರೇ ಕುತ್ತಿಗೆ ಕುಯ್ದಾಗ ದೇವರಿದ್ದಾನೆ ಎಂದು ನಂಬುವುದೇ ಕಷ್ಟ ಎನ್ನುವ ಪರಿಸ್ಥಿತಿಗೆ ನೀವು ಬಂದಿರಬಹುದು. ಕಣ್ಣೀರು ಹಾಕಬೇಡಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ನಿಮ್ಮ ಪಾಲಿಗೆ ಕೇವಲ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಹಣೆಬರಹದ ಬದಲಾವಣೆ. ಕತ್ತಲು ಸರಿದು ಸೂರ್ಯ ಉದಯಿಸುವ ಕಾಲವಿದು. ಸಾಕ್ಷಾತ್ ಗುರು ಗ್ರಹದ ಆಶೀರ್ವಾದದಿಂದ ಈ ವರ್ಷ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗಲಿದೆ. ಸಮಾಜದಲ್ಲಿ ಕಳೆದು ಹೋದ ಗೌರವ ಮತ್ತೆ ಸಿಗಲಿದೆ. ಆದರೆ ಎಚ್ಚರ, ನಿಮ್ಮ ಕಾಲಿಗೆ ಮುಳ್ಳಾಗಲು ಒಂದು ದೊಡ್ಡ ಕಂಟಕ ಕಾಯುತ್ತಿದೆ. ನಿಮ್ಮದೇ ಆದ ಒಂದು ದುಡುಕು ನಿರ್ಧಾರ ನಿಮ್ಮ ಸಾಮ್ರಾಜ್ಯವನ್ನೇ ಅಲುಗಾಡಿಸಬಹುದು. ಅದು ಏನು? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಎದುರಿಸಬೇಕಾದ ಅಗ್ನಿ ಪರೀಕ್ಷೆ ಯಾವುದು? ಅದಕ್ಕೆ ಪರಿಹಾರವೇನು? ಈ ವರ್ಷ ನಿಮಗೆ ಒಲಿಯಲಿರುವ ಅದೃಷ್ಟಗಳೇನು? ಎಲ್ಲವನ್ನೂ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಇಂತಹ ಆಳವಾದ ಮತ್ತು ನಿಖರವಾದ ಜ್ಯೋತಿಷ್ಯ ಮಾಹಿತಿಗಾಗಿ ಕೂಡಲೇ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗಲು ಕಾಮೆಂಟ್ ಬಾಕ್ಸ್ನಲ್ಲಿ ಧನುರಾಶಿಯ ಅಧಿಪತಿಯಾದ ಗುರುರಾಯರ ಸ್ಮರಣೆ ಮಾಡುತ್ತಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ತಪ್ಪದೇ ಕಾಮೆಂಟ್ ಮಾಡಿ. ನಿಮ್ಮ ಆಸೆಗಳೆಲ್ಲವೂ ಈಡೇರಲಿ. ನಮಸ್ಕಾರ ಆತ್ಮೀಯ ಧನು ರಾಶಿಯವರ ಅಗ್ನಿತತ್ವದ ರಾಶಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಧನುರಾಶಿಯವರಿಗೆ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಅತ್ಯಂತ ನಿರ್ಣಾಯಕ ವರ್ಷವಾಗಲಿದೆ. ವಿಡಿಯೋದ ಮುಖ್ಯ ಭಾಗಕ್ಕೆ ಹೋಗುವ ಮುನ್ನ ಧನು ರಾಶಿಯವರಾದ ನಿಮ್ಮ ಸಹಜ ಮತ್ತು ಅಸಹಜ ಗುಣಗಳ ಬಗ್ಗೆ ಸ್ವಲ್ಪ ಮಾತನಾಡೋಣ. ಯಾಕೆಂದರೆ ನಿಮ್ಮ ಗುಣಗಳೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ನೀವು ಸ್ವಾಭಿಮಾನಿಗಳು, ನೇರ ನಡೆ ನುಡಿಯವರು, ಅನ್ಯಾಯವನ್ನು ಕಂಡರೆ ಸಹಿಸದವರು. ಇದು ನಿಮ್ಮ ಸಹಜ ಗುಣ ಮತ್ತು ಇದೇ ನಿಮ್ಮ ಶಕ್ತಿ. ಆದರೆ ನಿಮ್ಮ ಅಸಹಜ ಗುಣವೇನೆಂದರೆ ಕೆಲವೊಮ್ಮೆ ವಿಪರೀತವಾದ ಸಿಟ್ಟು ಮತ್ತು ಆತುರದ ನಿರ್ಧಾರಗಳು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗೆ ಎಷ್ಟೇ ಒಳ್ಳೆಯದನ್ನು ಮಾಡಲು ಬಂದರೂ ನಿಮ್ಮ ಈ ಆತುರದ ಬುದ್ಧಿ ಮತ್ತು ಕಠೋರವಾದ ಮಾತುಗಳು ಆ ಅವಕಾಶವನ್ನು ಹಾಳು ಮಾಡುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ವರ್ಷವಿಡೀ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಎರಡು ಬಾರಿ ಯೋಚಿಸಿ. ವಾಸ್ತವಿಕವಾಗಿ ಹೇಳುವುದಾದರೆ, ನೀವು ಈ ವರ್ಷ ನಿಮ್ಮ ಸ್ವಭಾವವನ್ನು ಎಷ್ಟು ಸಮತೋಲನದಲ್ಲಿ ಇಟ್ಟುಕೊಳ್ಳುತ್ತೀರೋ ಅಷ್ಟು ಎತ್ತರಕ್ಕೆ ಬೆಳೆಯುತ್ತೀರಿ. ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಏನೆಲ್ಲ ಸಿದ್ಧಪಡಿಸಿವೆ ಎಂದು ನೋಡೋಣ. ಈ ವರ್ಷದ ಆರಂಭದಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಗುರುಗ್ರಹವು ನಿಮಗೆ ಅತ್ಯಂತ ಅನುಕೂಲಕರ ಸ್ಥಾನದಲ್ಲಿ ಇರಲಿದ್ದಾನೆ. ಇದು ಗಜಕೇಸರಿ ಯೋಗದಂತಹ ಫಲಗಳನ್ನು ನೀಡಬಲ್ಲದು. ಗುರುವು ಜ್ಞಾನ, ಸಂಪತ್ತು ಮತ್ತು ಸಂತಾನದ ಕಾರಕ. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುವುದರಿಂದ ನಿಮ್ಮಲ್ಲಿರುವ ಕೀಳರಿಮೆ ದೂರವಾಗಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಮತ್ತೊಂದೆಡೆ ರಾಹು ಮೂರನೇ ಮನೆಯಲ್ಲಿ ಸಂಚರಿಸುತ್ತಿರುವುದು ಧನುರಾಶಿಯವರಿಗೆ ಪರಾಕ್ರಮ ಯೋಗವನ್ನು ನೀಡುತ್ತದೆ. ಇದರರ್ಥ ನೀವು ಧೈರ್ಯದಿಂದ ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ. ಆದರೆ ಶನಿ ಮಹಾತ್ಮನು ನಾಲ್ಕು ಮತ್ತು ಐದನೇ ಮನೆಯ ಸಂಚಾರದಲ್ಲಿರುವುದರಿಂದ ಇದನ್ನು ನಾವು ಅರ್ಧಾಷ್ಟಮ ಶನಿಯ ಪ್ರಭಾವ ಎಂದು ಕರೆಯಬಹುದು. ಇದರಿಂದ ಭಯಪಡುವ ಅಗತ್ಯವಿಲ್ಲ. ಆದರೆ ಶಿಸ್ತು ಅತ್ಯಗತ್ಯ. ಶನಿಯು ನಿಮ್ಮನ್ನು ಹೆಚ್ಚು ಕೆಲಸ ಮಾಡುವಂತೆ ಮಾಡುತ್ತಾನೆ, ಆದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀಡುತ್ತಾನೆ. ಈ ಗ್ರಹಗಳ ಸಂಯೋಜನೆಯು ಎರಡು ಸಾವಿರದ ಇಪ್ಪತ್ತಾರನ್ನು ಮಿಶ್ರ ಫಲಗಳ ವರ್ಷವನ್ನಾಗಿ ಮಾಡಿದರು ಸಕಾರಾತ್ಮಕ ಅಂಶಗಳೇ ಹೆಚ್ಚಾಗಿವೆ ಎಂದು ಹೇಳಬಹುದು. ವೃತ್ತಿಜೀವನದ ವಿಚಾರಕ್ಕೆ ಬರುವುದಾದರೆ ಎರಡು ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಗಲಿದೆ. ಯಾರೆಲ್ಲ ದೀರ್ಘಕಾಲದಿಂದ ನಿರುದ್ಯೋಗಿಗಳಾಗಿದ್ದೀರಿ ಅಥವಾ ಅರ್ಹತೆಗೆ ತಕ್ಕ ಕೆಲಸ ಸಿಗದೆ ಪರದಾಡುತ್ತಿದ್ದೀರಿ, ಅವರಿಗೆ ಈ ವರ್ಷ ಶುಭ ಸುದ್ದಿ ಕಾದಿದೆ. ವಿಶೇಷವಾಗಿ ವರ್ಷದ ಮೊದಲ ಆರು ತಿಂಗಳಲ್ಲಿ ಗುರುವಿನ ಅನುಗ್ರಹದಿಂದ ನಿಮಗೆ ಗೌರವಾನ್ವಿತ ಹುದ್ದೆಗಳು ಲಭಿಸಲಿವೆ. I T, banking ಮತ್ತು ಟೀಚಿಂಗ್ ಕ್ಷೇತ್ರದಲ್ಲಿ ಇರುವವರಿಗೆ ಬಡ್ತಿ ದೊರೆಯುವ ಯೋಗವಿದೆ. ನಿಮ್ಮ ಸಹಜ ಗುಣವಾದ ಪ್ರಾಮಾಣಿಕತೆ ಇಲ್ಲಿ ನಿಮಗೆ ಸಹಾಯ ಮಾಡುತ್ತದೆ. ಆದರೆ ಅಸಹಜ ಗುಣವಾದ ನಾನೇ ಎಲ್ಲರಿಗಿಂತ ಬುದ್ಧಿವಂತ ಎಂಬ ಅಹಂಕಾರವನ್ನು ಕಚೇರಿಯಲ್ಲಿ ತೋರಿಸಬೇಡಿ. ಅದು ನಿಮ್ಮ ಶತ್ರುಗಳನ್ನು ಹೆಚ್ಚಿಸಬಹುದು. ಹೊಸ ಕೆಲಸಕ್ಕೆ ಸೇರುವವರು ಸಂಬಳಕ್ಕಿಂತ ಹೆಚ್ಚಾಗಿ ಅಲ್ಲಿ ಕಲಿಯಲು ಸಿಗುವ ವಿಷಯಗಳಿಗೆ ಆದ್ಯತೆ ನೀಡಿ. ರಾಹು ಮೂರನೇ ಮನೆಯಲ್ಲಿ ಇರುವುದರಿಂದ ಮಾರ್ಕೆಟಿಂಗ್, ಮೀಡಿಯಾ ಅಥವಾ ಕಮಿಷನ್ ಆಧಾರಿತ ಕೆಲಸಗಳಲ್ಲಿ ಇರುವವರಿಗೆ ಅದ್ಭುತವಾದ ಧನಲಾಭವಾಗಲಿದೆ. ನಿಮ್ಮ ಮಾತಿನ ಚಾಕಚಕ್ಯತೆಯಿಂದ ನೀವು ಗ್ರಾಹಕರನ್ನು ಸೆಳೆಯಲಿದ್ದೀರಿ. ಯಾರು ಖಾಸಗಿ ಕಂಪನಿಗಳಲ್ಲಿ ಉನ್ನತ ಹುದ್ದೆಯಲ್ಲಿದ್ದೀರೋ ಅವರಿಗೆ ವಿದೇಶಕ್ಕೆ ಹೋಗಿ ಕೆಲಸ ಮಾಡುವ ಅವಕಾಶಗಳು ಹುಡುಕಿಕೊಂಡು ಬರಲಿವೆ. ಕೆಲಸ ಬದಲಾವಣೆ ಮಾಡಲು ಇದು ಸೂಕ್ತ ಸಮಯವೇ ಎಂದು ಕೇಳಿದರೆ ಹೌದು, ಮೇ ತಿಂಗಳ ನಂತರ ಬರುವ ಅವಕಾಶಗಳನ್ನು ನೀವು ಬಳಸಿಕೊಳ್ಳಬಹುದು. ಸಹೋದ್ಯೋಗಿಗಳ ಕುತಂತ್ರಗಳಿಗೆ ನೀವು ಬಲಿಯಾಗದಂತೆ ಎಚ್ಚರವಹಿಸಿ. ನಿಮ್ಮ ಕೆಲಸವೇ ನಿಮಗೆ ಶ್ರೀರಕ್ಷೆಯಾಗಲಿದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವ ಧನುರಾಶಿಯ ಆಕಾಂಕ್ಷಿಗಳಿಗೆ ಇದು ಸುವರ್ಣಕಾಲ. ನಿಮ್ಮ ರಾಶ್ಯಾಧಿಪತಿ ಬಲವಾಗಿರುವುದರಿಂದ ಆಡಳಿತಾತ್ಮಕ ಹುದ್ದೆಗಳಿಗೆ ಬರೆಯುವ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚಿದೆ. ಆದರೆ ನೆನಪಿಡಿ, ಶನಿಯ ಪ್ರಭಾವ ಇರುವುದರಿಂದ ಕೇವಲ ಅದೃಷ್ಟವನ್ನು ನಂಬಿ ಕೂರಬೇಡಿ. ಶ್ರಮಕ್ಕೆ ತಕ್ಕ ಪ್ರತಿಫಲ ಮಾತ್ರ ಸಿಗುತ್ತದೆ. ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆ ಅಥವಾ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಬಯಸುವವರಿಗೆ ನೇಮಕಾತಿ ಆದೇಶ ಕೈಸೇರುವ ಯೋಗವಿದೆ. ಯಾರು ಈಗಾಗಲೇ ಸರ್ಕಾರಿ ಸೇವೆಯಲ್ಲಿದ್ದೀರಿ ಅವರಿಗೆ ವರ್ಗಾವಣೆಯ ಭಾಗ್ಯವಿದೆ. ಅದು ಕೂಡ ನೀವು ಇಷ್ಟಪಟ್ಟ ಸ್ಥಳಕ್ಕೆ ಸಿಗುವ ಸಾಧ್ಯತೆ ಇದೆ. ಆದರೆ ಲಂಚ ಅಥವಾ ಅಕ್ರಮ ಮಾರ್ಗದಲ್ಲಿ ಕೆಲಸ ಮಾಡಿಸಿಕೊಳ್ಳಲು ಹೋದರೆ ಶನಿ ದೇವನು ಕಠಿಣ ಶಿಕ್ಷೆ ನೀಡಬಹುದು, ಎಚ್ಚರವಿರಲಿ. ವ್ಯಾಪಾರಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರು ಲಾಭದಾಯಕ ವರ್ಷವಾಗಲಿದೆ. ವಿಶೇಷವಾಗಿ ಪಾಲುದಾರಿಕೆ ವ್ಯವಹಾರದಲ್ಲಿ ಇರುವವರಿಗೆ ಗುರುವು ಸಪ್ತಮ ಭಾವದ ಮೇಲೆ ಪ್ರಭಾವ ಬೀರುತ್ತಿರುವುದರಿಂದ ಉತ್ತಮ ತಿಳುವಳಿಕೆಯುಳ್ಳ ಪಾಲುದಾರರು ಸಿಗುತ್ತಾರೆ. ಹೊಸ ಬಂಡವಾಳ ಹೂಡಿಕೆ ಮಾಡಲು ಇದು ಸರಿಯಾದ ಸಮಯ. ಆದರೆ ಶನಿಯು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ರಿಯಲ್ ಎಸ್ಟೇಟ್ ಅಥವಾ ಕನ್ಸ್ಟ್ರಕ್ಷನ್ ಬಿಸಿನೆಸ್ನಲ್ಲಿ ಇರುವವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಗ್ರಾಹಕರೊಂದಿಗೆ ಅಥವಾ ಲೇಬರ್ಗಳ ಜೊತೆಗೆ ಸಣ್ಣ ಪುಟ್ಟ ಜಗಳಗಳು ಆಗಬಹುದು. ಆದಷ್ಟು ತಾಳ್ಮೆಯಿಂದ ವರ್ತಿಸಿ. ಫುಡ್ ಬಿಸಿನೆಸ್, ಟ್ರಾವೆಲ್ಸ್ ಮತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸಿನೆಸ್ ಮಾಡುವವರಿಗೆ ವಿದೇಶಿ ಸಂಪರ್ಕಗಳಿಂದ ಲಾಭವಾಗುವ ಯೋಗವಿದೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮನ್ನು ತುಳಿಯಲು ನೋಡಬಹುದು. ಆದರೆ ರಾಹುವಿನ ಬಲದಿಂದ ನೀವು ಅವರನ್ನು ಗೆದ್ದು ಮುಂದೆ ಬರುತ್ತೀರಿ. ಹಣಕಾಸಿನ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಮಿಶ್ರ ಫಲಿತಾಂಶಗಳನ್ನು ನೀಡಲಿದೆ. ಒಂದೆಡೆ ಹಣದ ಹರಿವು ಚೆನ್ನಾಗಿರುತ್ತದೆ. ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗುತ್ತವೆ. ಕೇವಲ ಸಂಬಳವನ್ನೇ ಅವಲಂಬಿಸದೆ ಸೈಡ್ ಬಿಸಿನೆಸ್ ಅಥವಾ ಹೂಡಿಕೆಗಳಿಂದಲೂ ಹಣ ಬರುವ ಯೋಗವಿದೆ. ಆದರೆ ಅರ್ಧಾಷ್ಟಮ ಶನಿ ಇರುವುದರಿಂದ ಅನಗತ್ಯ ಖರ್ಚುಗಳು ನಿಮ್ಮನ್ನು ಕಾಡಬಹುದು. ಮನೆ ರಿಪೇರಿ, ವಾಹನ ರಿಪೇರಿ ಅಥವಾ ಹಳೆಯ ಸಾಲಗಳಿಗೆ ಬಡ್ಡಿ ಕಟ್ಟುವುದು ಇಂತಹ ಖರ್ಚುಗಳು ಬರಬಹುದು. ಇಲ್ಲಿ ನಿಮ್ಮ ಜಾಣ್ಮೆ ಇರುವುದು ಹಣವನ್ನು ಉಳಿಸುವುದರಲ್ಲಿ ಅಲ್ಲ, ಸರಿಯಾಗಿ ನಿರ್ವಹಿಸುವುದರಲ್ಲಿ. ಸಾಲಬಾಧೆ ಇರುವವರಿಗೆ ವರ್ಷದ ಮಧ್ಯಭಾಗದಲ್ಲಿ ಒಂದು ದೊಡ್ಡ ಮೊತ್ತದ ಹಣ ಕೈಗೆ ಬರುವ ಸಾಧ್ಯತೆ ಇದ್ದು, ಅದರಿಂದ ನಿಮ್ಮ ಮುಖ್ಯವಾದ ಸಾಲಗಳನ್ನು ತೀರಿಸಲು ಸಾಧ್ಯವಾಗುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ದೀರ್ಘಕಾಲದ ಹೂಡಿಕೆಗೆ ಆದ್ಯತೆ ನೀಡಿ. ಊಹಾಪೋಹದ ವ್ಯಾಪಾರ ಬೇಡ. ಕೊಟ್ಟ ಸಾಲ ವಾಪಸ್ ಬರುತ್ತದೆ ಎಂದು ಕೇಳುವುದಾದರೆ ಹೌದು, ಆದರೆ ಅದಕ್ಕಾಗಿ ನೀವು ಸ್ವಲ್ಪ ಕಠಿಣವಾಗಿ ಮಾತನಾಡಬೇಕಾಗಬಹುದು. ಸುಮ್ಮನೆ ಕುಳಿತರೆ ಹಣ ಬರುವುದಿಲ್ಲ. ಕುಟುಂಬ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ಒಂದು ಪಾಠದಂತೆ ಇರಲಿದೆ. ಶನಿಯು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮನೆಯ ವಾತಾವರಣದಲ್ಲಿ ಕೆಲವೊಮ್ಮೆ ಗಂಭೀರತೆ ಅಥವಾ ಮರುಣ ಆವರಿಸಬಹುದು. ತಾಯಿಯವರ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಸಣ್ಣ ಪುಟ್ಟ ವಿಚಾರಗಳಿಗೂ ಮನೆಯಲ್ಲಿ ಮನಸ್ತಾಪಗಳು ಉಂಟಾಗಬಹುದು. ಗಂಡ ಹೆಂಡತಿಯ ಸಂಬಂಧದಲ್ಲಿ ಗುರುವಿನ ಅನುಗ್ರಹದಿಂದ ಪ್ರೀತಿ ಹೆಚ್ಚಾಗುತ್ತದೆ. ಆದರೆ ಮೂರನೇ ವ್ಯಕ್ತಿಯ ಹಸ್ತಕ್ಷೇಪದಿಂದ ಅಥವಾ ಕೆಲಸದ ಒತ್ತಡದಿಂದ ಸಣ್ಣ ಜಗಳಗಳು ಬರಬಹುದು. ಯಾರು ಡೈವರ್ಸ್ ಅಥವಾ ಕೋರ್ಟ್ ಕೇಸ್ ಎಂದು ಅಲೆದಾಡುತ್ತಿದ್ದೀರೋ ಅವರಿಗೆ ಈ ವರ್ಷ ಒಂದು ತಾರ್ಕಿಕ ಅಂತ್ಯ ಸಿಗಲಿದೆ. ರಾಜಿ ಸಂಧಾನದ ಮೂಲಕ ಸಮಸ್ಯೆ ಬಗೆಹರಿಯುವ ಯೋಗ ಹೆಚ್ಚಿದೆ. ನಿಮ್ಮ ಅಹಂಕಾರವನ್ನು ಪಕ್ಕಕ್ಕಿಟ್ಟು ಸಂಗಾತಿಯ ಮಾತುಗಳಿಗೆ ಬೆಲೆ ನೀಡಿದರೆ ಸ್ವರ್ಗ ಸುಖ ನಿಮ್ಮದಾಗುತ್ತದೆ. ಅವಿಭಕ್ತ ಕುಟುಂಬದಲ್ಲಿ ಇರುವವರು ಆಸ್ತಿ ವಿಚಾರವಾಗಿ ಜಗಳವಾಡುವ ಸಾಧ್ಯತೆ ಇದೆ. ಆದಷ್ಟು ತಾಳ್ಮೆಯಿಂದಿರಿ. ಅವಿವಾಹಿತರಿಗೆ ಎರಡು ಸಾವಿರದ ಇಪ್ಪತ್ತಾರು ಶುಭ ಸುದ್ದಿ ತರಲಿದೆ. ಪ್ರೀತಿ ಪ್ರೇಮದಲ್ಲಿ ಇರುವವರಿಗೆ ಮನೆಯವರ ಒಪ್ಪಿಗೆ ಸಿಗುವ ಕಾಲ ಕೂಡಿ ಬಂದಿದೆ. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ವಿವಾಹ ಯೋಗ ಪ್ರಬಲವಾಗಿದೆ. ನೀವು ಇಷ್ಟಪಟ್ಟವರನ್ನೇ ಮದುವೆಯಾಗುವ ಭಾಗ್ಯವಿದೆ. ಇನ್ನು ಸಿಂಗಲ್ ಆಗಿರುವವರಿಗೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ಪ್ರಯಾಣದ ಸಮಯದಲ್ಲಿ ಸೂಕ್ತ ಸಂಗಾತಿ ಸಿಗುವ ಸಾಧ್ಯತೆ ಇದೆ. ಆದರೆ ಪ್ರೀತಿಯಲ್ಲಿ ನಂಬಿಕೆ ಮುಖ್ಯ. ರಾಹುವಿನ ಪ್ರಭಾವದಿಂದ ಕೆಲವೊಮ್ಮೆ ತಪ್ಪು ತಿಳುವಳಿಕೆಗಳು ಬಂದು ಸಂಬಂಧ ಮುರಿಯುವ ಹಂತಕ್ಕೆ ಹೋಗಬಹುದು. ಆತುರಪಟ್ಟು ಬ್ರೇಕಪ್ ಮಾಡಿಕೊಳ್ಳಬೇಡಿ, ಸಮಯ ಕೊಡಿ, ಎಲ್ಲವೂ ಸರಿಯಾಗುತ್ತದೆ. ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಗುರು ಅನುಗ್ರಹದಿಂದ ಈ ವರ್ಷ ತೊಟ್ಟಿಲು ತೂಗುವ ಭಾಗ್ಯವಿದೆ. ಎಷ್ಟೋ ವರ್ಷಗಳಿಂದ ವೈದ್ಯಕೀಯ ಚಿಕಿತ್ಸೆ ಪಡೆಯುತ್ತಿದ್ದರೂ ಫಲ ಸಿಗದಿರುವವರಿಗೆ ಈ ವರ್ಷ ಶುಭ ಸುದ್ದಿ ಕೇಳಿಬರಲಿದೆ. ಈಗಾಗಲೇ ಮಕ್ಕಳಿರುವ ಪೋಷಕರಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಚಿಂತೆ ಕಾಡಬಹುದು. ಮಕ್ಕಳು ಓದಿನಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ತೋರಬಹುದು ಅಥವಾ ಮೊಬೈಲ್ ಅಥವಾ ಸ್ನೇಹಿತರ ಸಹವಾಸದಲ್ಲಿ ದಾರಿ ತಪ್ಪುವ ಸಾಧ್ಯತೆ ಇರುತ್ತದೆ. ಪೋಷಕರಾಗಿ ನೀವು ಅವರ ಮೇಲೆ ಕಣ್ಣಿಡಬೇಕು, ಆದರೆ ಅತಿಯಾದ ಒತ್ತಡ ಹೇರಬೇಡಿ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ದೂರದ ಊರಿಗೆ ಅಥವಾ ಹಾಸ್ಟೆಲ್ಗೆ ಹೋಗುವ ಯೋಗವಿದೆ. ಇದು ಅವರ ಭವಿಷ್ಯಕ್ಕೆ ಒಳ್ಳೆಯದೇ ಆಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಶ್ರಮದ ವರ್ಷ. ಗುರುವು ಜ್ಞಾನದ ಕಾರಕನಾಗಿರುವುದರಿಂದ ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ಮೂಡುತ್ತದೆ. ಆದರೆ ಏಕಾಗ್ರತೆಯ ಕೊರತೆ ಕಾಡಬಹುದು. ಪರೀಕ್ಷೆಯ ಸಮಯದಲ್ಲಿ ಆರೋಗ್ಯದ ಕಡೆ ಗಮನ ಕೊಡಿ. ವಿದೇಶಿ ವಿದ್ಯಾಭ್ಯಾಸಕ್ಕೆ ಹೋಗಲು ಬಯಸುವವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ಅಂದುಕೊಂಡ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗುವ ಯೋಗವಿದೆ. ರಿಸರ್ಚ್, ಪಿಎಚ್ಡಿ ಅಥವಾ ವಿಜ್ಞಾನ ವಿಭಾಗದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಸಹಜ ಗುಣವಾದ ಕುತೂಹಲವನ್ನು ಓದಿನಲ್ಲಿ ಬಳಸಿ ಯಶಸ್ಸು ನಿಮ್ಮದಾಗುತ್ತದೆ. ಸ್ವಂತ ಮನೆ ಕಟ್ಟುವ ಕನಸು ಕಾಣುತ್ತಿರುವವರಿಗೆ ಎರಡು ಸಾವಿರ ಇಪ್ಪತ್ತಾರು ಮಿಶ್ರ ಫಲ ನೀಡಲಿದೆ. ಸೈಟ್ ಅಥವಾ ಜಮೀನು ತೆಗೆದುಕೊಳ್ಳಲು ಇದು ಸಕಾಲ. ಆದರೆ ಮನೆ ಕಟ್ಟುವ ಕಾಮಗಾರಿ ಆರಂಭಿಸಿದರೆ ಅದು ಮುಗಿಯಲು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಸಮಯ ಮತ್ತು ಹಣ ಬೇಕಾಗಬಹುದು. ಶನಿಯು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಹಳೆಯ ಮನೆಯನ್ನು ನವೀಕರಣ ಮಾಡುವುದು ಅಥವಾ ಸಿದ್ಧವಾಗಿರುವ ಫ್ಲಾಟ್ ಅಥವಾ ಮನೆಯನ್ನು ಖರೀದಿಸುವುದು ಹೆಚ್ಚು ಸೂಕ್ತ. ಜಮೀನು ತಂಟೆ ತಾಪತ್ರಯಗಳು ಇದ್ದರೆ ಅದು ಈ ವರ್ಷವೂ ಮುಂದುವರಿಯುವ ಸಾಧ್ಯತೆ ಇದೆ. ಆದ್ದರಿಂದ ಕೋರ್ಟ್ ವಿಚಾರದಲ್ಲಿ ಎಚ್ಚರವಿರಲಿ. ವಾಹನ ಯೋಗದ ವಿಚಾರಕ್ಕೆ ಬಂದರೆ ವರ್ಷದ ಮಧ್ಯಭಾಗದಲ್ಲಿ ಹೊಸ ವಾಹನ ಖರೀದಿಸುವ ಯೋಗವಿದೆ. ಆದರೆ ಕಪ್ಪು ಬಣ್ಣದ ವಾಹನವನ್ನು ಆದಷ್ಟು ತಪ್ಪಿಸಿ. ಸೆಕೆಂಡ್ ಹ್ಯಾಂಡ್ ವಾಹನ ತೆಗೆದುಕೊಳ್ಳುವಾಗ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ. ಆರೋಗ್ಯವೇ ಭಾಗ್ಯ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧನುರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಬಾರದು. ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ ಎದೆನೋವು, ಗ್ಯಾಸ್ಟ್ರಿಕ್ ಸಮಸ್ಯೆ ಅಥವಾ ಕಾಲು ನೋವುಗಳು ಕಾಣಿಸಿಕೊಳ್ಳಬಹುದು. ಕೆಲಸದ ಒತ್ತಡದಿಂದ ಮಾನಸಿಕ ಆತಂಕ ಹೆಚ್ಚಾಗುವ ಸಾಧ್ಯತೆ ಇದೆ. ಇದಕ್ಕೆ ಪರಿಹಾರವೆಂದರೆ ಪ್ರತಿದಿನ ಪ್ರಾಣಾಯಾಮ ಅಥವಾ ಯೋಗ ಮಾಡುವುದು. ವಯೋವೃದ್ಧರು ತಮ್ಮ ಆರೋಗ್ಯದ ಬಗ್ಗೆ, ವಿಶೇಷವಾಗಿ ಮೊಣಕಾಲು ಮತ್ತು ಹೃದಯ ಸಂಬಂಧಿ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಸಣ್ಣ ಆರೋಗ್ಯ ಸಮಸ್ಯೆ ಬಂದರೂ ವೈದ್ಯರನ್ನು ಕಾಣುವುದು ಉತ್ತಮ. ರಾಹುವಿನ ಪ್ರಭಾವದಿಂದ ಕೆಲವೊಮ್ಮೆ ಅಲರ್ಜಿ ಅಥವಾ ಚರ್ಮದ ಸಮಸ್ಯೆಗಳು ಬರಬಹುದು. ಹೊರಗಿನ ಊಟವನ್ನು ಕಡಿಮೆ ಮಾಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಹೊಸ ಸ್ಕಿಲ್ ಅಥವಾ ವಿದ್ಯೆಯನ್ನು ಕಲಿಯುವ ಯೋಗವಿದೆ. ಅದು ಜ್ಯೋತಿಷ್ಯವಿರಬಹುದು, ಹೀಲಿಂಗ್ ಇರಬಹುದು ಅಥವಾ ಟೆಕ್ನಾಲಜಿಗೆ ಸಂಬಂಧಿಸಿದ ಕೋರ್ಸ್ ಇರಬಹುದು. ಇದು ಮುಂದೆ ನಿಮಗೆ ಆದಾಯದ ಮೂಲವಾಗಿಯೂ ಬದಲಾಗಬಹುದು. ಆಧ್ಯಾತ್ಮಿಕವಾಗಿ ಈ ವರ್ಷ ನಿಮಗೆ ಬಹಳ ಒಳ್ಳೆಯದು. ಕಾಶಿ, ರಾಮೇಶ್ವರ ಅಥವಾ ಮಂತ್ರಾಲಯದಂತಹ ಪುಣ್ಯಕ್ಷೇತ್ರಗಳಿಗೆ ಕುಟುಂಬ ಸಮೇತ ತೀರ್ಥಯಾತ್ರೆ ಹೋಗುವ ಯೋಗವಿದೆ. ಇದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಗೃಹಿಣಿಯರಿಗೆ ಈ ವರ್ಷ ಕೈಯಲ್ಲಿ ಹಣ ಓಡಾಡುತ್ತದೆ. ಚಿನ್ನ ಅಥವಾ ಬೆಳ್ಳಿಯ ಆಭರಣಗಳನ್ನು ಖರೀದಿಸುವ ಯೋಗವಿದೆ. ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳ ನೇತೃತ್ವವನ್ನು ನೀವೇ ವಹಿಸಿಕೊಳ್ಳಲಿದ್ದೀರಿ. ಅತ್ತೆ ಸೊಸೆ ಜಗಳವಿದ್ದರೆ ನೀವಾಗಿ ಒಂದು ಹೆಜ್ಜೆ ಹಿಂದೆ ಸರಿದರೆ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಹಿರಿಯ ನಾಗರಿಕರಿಗೆ ಮಕ್ಕಳಿಂದ ಸೇವೆ ಸಿಗುತ್ತದೆ. ಆದರೆ ಒಂಟಿತನ ಕಾಡದಂತೆ ನೋಡಿಕೊಳ್ಳಲು ದೈವ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಈಗ ವಿಡಿಯೋದ ಅತ್ಯಂತ ಮುಖ್ಯ ಭಾಗಕ್ಕೆ ಬರೋಣ. ನಾನು ಆರಂಭದಲ್ಲಿ ಹೇಳಿದಂತೆ ಈ ವರ್ಷ ಒಂದು ಕಠಿಣ ಸವಾಲು ನಿಮಗೆ ಎದುರಾಗಲಿದೆ. ಅದುವೇ ಮಾನಸಿಕ ಆತಂಕ ಮತ್ತು ಅಪವಾದ. ಶನಿಯು ನಾಲ್ಕನೇ ಮನೆಯಲ್ಲಿ ಮತ್ತು ರಾಹು ಮೂರನೇ ಮನೆಯಲ್ಲಿರುವುದರಿಂದ ನೀವು ಮಾಡದ ತಪ್ಪಿಗೆ ನಿಮ್ಮ ಮೇಲೆ ಆರೋಪಗಳು ಬರಬಹುದು ಅಥವಾ ನಿಮ್ಮ ಒಳ್ಳೆಯತನವನ್ನು ಜನ ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಇದರಿಂದ ನಿಮಗೆ ತೀವ್ರವಾದ ಮಾನಸಿಕ ನೋವು ಮತ್ತು ನಾನು ಯಾರಿಗೂ ಬೇಡವಾಗಿದ್ದೇನೆಯೇ ಎಂಬ ಭಾವನೆ ಬರಬಹುದು. ನಿಮ್ಮ ಸ್ವಂತ ಸಂಬಂಧಿಕರೇ ನಿಮ್ಮ ಬೆನ್ನ ಹಿಂದೆ ಮಾತನಾಡಬಹುದು. ಇದಕ್ಕೆ ಪರಿಹಾರವೇನೆಂದು ನೋಡುವುದಾದರೆ, ಮೊದಲನೆಯದಾಗಿ ಬೇರೆಯವರ ಮಾತುಗಳಿಗೆ ಕಿವಿಗೊಡುವುದನ್ನು ಬಿಡಿ. ನಿಮ್ಮ ಆತ್ಮಸಾಕ್ಷಿಗೆ ನೀವು ಸರಿಯಾಗಿದ್ದರೆ ಸಾಕು. ಎರಡನೆಯದಾಗಿ ದೈವಿಕ ಪರಿಹಾರ. ಶನಿಯ ಪ್ರಭಾವ ತಗ್ಗಿಸಲು ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದೀಪ ಹಚ್ಚಿ ಹನುಮಾನ್ ಚಾಲೀಸಾವನ್ನು ತಪ್ಪದೆ ಪಠಿಸಿ. ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಗುರು ರಾಯರನ್ನು ನೆನೆಸಿ ಹಳದಿ ಬಣ್ಣದ ಹೂವುಗಳನ್ನು ಸಮರ್ಪಿಸಿ. ಸಾಧ್ಯವಾದರೆ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ಪೆನ್ನುಗಳನ್ನು ದಾನ ಮಾಡಿ. ಇದು ನಿಮ್ಮ ಬುಧ ಮತ್ತು ಗುರುಗ್ರಹವನ್ನು ಬಲಪಡಿಸುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಎರಡು ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ಹೋರಾಟದ ಜೊತೆಗೆ ಅದ್ಭುತ ಗೆಲುವನ್ನು ನೀಡುವ ವರ್ಷ.
ನಿಮ್ಮಲ್ಲಿರುವ ಸಹಜವಾದ ಆತ್ಮವಿಶ್ವಾಸ ಮತ್ತು ದೈವಭಕ್ತಿಯೇ ನಿಮ್ಮ ಶ್ರೀರಕ್ಷೆ. ಸವಾಲುಗಳು ಬರುತ್ತವೆ, ಆದರೆ ಅವು ನಿಮ್ಮನ್ನು ಗಟ್ಟಿಯಾಗಿಸಲು ಬರುತ್ತವೆಯೇ ಹೊರತು ಸೋಲಿಸಲು ಅಲ್ಲ. ಗ್ರಹಗಳು ನಿಮಗೆ ಬೆಂಬಲ ನೀಡುತ್ತಿವೆ. ನೀವು ಕೇವಲ ನಿಮ್ಮ ಸೋಮಾರಿತನ ಮತ್ತು ಸಿಟ್ಟನ್ನು ಬಿಟ್ಟರೆ ಸಾಕು, ಈ ವರ್ಷ ನಿಮ್ಮದೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಸಕ್ತಿಕರ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.